ವೈಭವದ ಈ ಕಾಲಘಟ್ಟದಲ್ಲಿ ನೈಜ ಆಚರಣೆಯ ಮಹತ್ವವನ್ನು ತಿಳಿದುಕೊಳ್ಳೋದ್ರೊಂದಿಗೆ ನಮ್ಮ ಮಕ್ಕಳಿಗೆ ಸಂಸ್ಕೃತಿ, ಪರಂಪರೆ ಹಾಗೂ ಧಾರ್ಮಿಕತೆಯ ಮಹತ್ವದ ಬಗ್ಗೆ ಅರಿವನ್ನ ಬೆಳೆಸಬೇಕಾಗಿದೆ. ಭಗವಂತ ದೇವಸ್ಥಾನದೊಳಗಿನ ಗರ್ಭಗುಡಿ, ಮೂರ್ತಿ, ಚಾವಡಿಯಲ್ಲಿ ಮಾತ್ರ ಅಲ್ಲ, ಭಕ್ತನ ಭಕ್ತಿಯೊಳಗಿದ್ದಾನೆ ಎಂದು ಮಾಣಿಲ ಶ್ರೀಧಾಮದ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿ ಅಭಿಪ್ರಾಯಪಟ್ಟರು.
ಈ ಪರಿಸರದ ಇತಿಹಾಸನ ಅವಲೋಕನ ಮನ್ಪೊಡು. ಅವಲೋಕನ ಮಂತದ ಇನ್ನಿತ ಮೌಲ್ಯನ ನಮ್ಮ ಜೋಕ್ಲೆರ್ ಜೋಕ್ಲೆ ತೆರಿಪೋನ ಕೆಲಸ ಅವಡು. ಒಂಜಿ ಕಡೆಟ್ ವಿಷ್ಣು ಪುರಾಣಡು ನಾರದ ದೇವರು ಉಲ್ಲೇಖ ಮನ್ಪುವೆರ್, ಭಕ್ತೆ ಬೊಕ್ಕ ದೇವೆರೆಡು ಶ್ರೇಷ್ಠ ಏರೆಂದು. ಅಪಗ ಸಾಕ್ಷಾತ್ ಶ್ರೀಮನ್ನಾರಾಯಣ ದೇವರೇ ದೇವರೇ ಪನ್ಪೇರು, ಭಕ್ತಿ ಶ್ರೇಷ್ಠ. ನಾರದ್ರೆ ಆಶ್ಚರ್ಯ, ದಾಯಿ ಸ್ವಾಮಿಡ ಪ್ರಶ್ನೆ ಮನ್ಪೇರು. ಅಪಗ ಸ್ವಾಮಿ ಪನ್ಪೇರಿಗೆ, ಭಗವಂತೆ ಭಕ್ತಾಧೀನೆ, ಭಗವಂತೆ ಭಕ್ತನ ಭಕ್ತಿದ ಉಲಯುಪ್ಪುನಿ. ಬರೀ ಗರ್ಭಗುಡಿಟ್ಟು ಮೂರ್ತಿಡು ಚಾವಡಿಡು ದೇವೆರತ್ತು, ನಿಜವಾಯಿನ ದೇವೆರುಪ್ಪುನಿ ಭಕ್ತನ ಭಕ್ತಿದ ಉಲೈ. ದೇವೆರ ದೇವೆರ ಪನ್ಪುನ ಸೊತ್ತು ದೇವಸ್ಥಾನದ ಉಲೈದ ಗರ್ಭಗುಡಿ ಉಪ್ಪುನತ್ತು. ಅವು ನಮ್ಮ ದೃಢಚಿತ್ತಗೆ, ನಮ್ಮ ಏಕಾಗ್ರತೆಗೂ, ನಮ್ಮ ಭಾವನಾತ್ಮಕವಾಯಿನಂಚಿನ ಪ್ರತಿಕ್ರಿಯೆಗೂ, ಮನಶುದ್ಧಿ ಭಾವಶುದ್ಧಿಗೂ ಉಪ್ಪುನಂಚಿನ ವ್ಯವಸ್ಥೆ. ಆಗಮಶಾಸ್ತ್ರದ ಆ ಸಾನ್ನಿಧ್ಯನೇನು ಮೂರ್ತಿಡು ಪ್ರಭಾವಿತಗೊಳಿಸಿಂಡಲ್ಲ, ಮನಸ್ಸಿನ ಬೊಕ್ಕ ಭಕ್ತಿದ ಭಾವುಕತೆದ ಪರವಶತ್ವದ ಶಕ್ತಿಯೇ ಆ ಸಾನ್ನಿಧ್ಯದ ಪ್ರಭಾವ.
ಕೊಣಾಜೆ ಗ್ರಾಮದ ಪಟ್ಟೋರಿ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸು ಮಾಡ ಕ್ಷೇತ್ರದಲ್ಲಿ 490 ವರ್ಷಗಳ ಬಳಿಕ ನಡೀತಾ ಇರುವ ಧರ್ಮ ನಡಾವಳಿ ಮಹೋತ್ಸವದ ಪ್ರಯುಕ್ತ ಸೋಮವಾರ ನಡೆದ ಧಾರ್ಮಿಕ ಸಭೆಯಲ್ಲಿ ಆಶೀರ್ವಚನವನ್ನ ನೀಡಿದ್ರು. ಒಂದು ಕಾಲದಲ್ಲಿ ಒಂದು ಹೊತ್ತಿನ ಊಟ, ಶಿಕ್ಷಣ, ಅಧಿಕಾರ ಇಲ್ಲದಿದ್ರೂ ಜೀವನ ಸುಂದರವಾಗಿತ್ತು, ಜನರ ಮನಸ್ಸು ವಿಶಾಲವಾಗಿತ್ತು. ಆದರೆ ಪ್ರಸ್ತುತ ದಿನಗಳಲ್ಲಿ ಎಲ್ಲ ಇದ್ರೂ ನಮ್ಮ ಮನಸ್ಸು ಹೇಗಿದೆ ಎನ್ನುವುದನ್ನ ಯೋಚಿಸಬೇಕಾಗಿದೆ. ಮನುಷ್ಯ ಜೀವ ಇರುವಾಗ ಮಾತ್ರ ಜನ ಇರ್ತಾರೆ, ಜೀವ ಹೋಗಿ ಶವ ಆದ್ರೆ ಯಾರು ಇರೋದಿಲ್ಲ ಎಂದು ತಿಳಿಸಿದ್ರು.
ತುಳುನಾಡದ ಮಣ್ಣು ಪರಶುರಾಮ ಸೃಷ್ಟಿ, ಏತೋ ಸತ್ಯಲೇನೆ ಮೆರೆಪಾಯಿ ನಂಚಿನ ಮಣ್ಣು. ಅಪಗ ನಮ್ಮ ಪೂರ್ವಕಾಲದ ಹಿರಿಯ ಕಳ್ಡ ಮಲ್ಲ ಸಂಪತ್ತಿ ಜಾಂಡು, ಇತ್ತೆತ್ತಿನಂಚಿನ ಶಿಕ್ಷಣದ ವ್ಯವಸ್ಥೆ ಇಜ್ಜಾಂಡು.
ಮಲ್ಲ ಅಧಿಕಾರ ಇಜ್ಜಾಂಡು ಆಂಡ ಬರ್ಲೋಡು ಜೀವನ ಮಂತೇರಪಲು ಇಲ್ಲದ ಯಜಮಾನಿಕೆಗು ಊರುದ ಘನಸ್ಥಿಕೆಗು ಧರ್ಮಚಾವಡಿದ ಧರ್ಮಗದ್ದಿಗೆಗು ಪೂರಕ್ಲೆನ್ನ ಒಟ್ಟು ಮನ್ಪುನಂಚಿನ ಮನೋಸ್ಥಿತಿ ಒಂಜಿ ಪೊಂಡು ನುಪ್ಪದ ತತ್ವರ ಗುಪ್ಪುನಂಚಿನ ಕಾಲಡ್ಲ ಗುತ್ತು ಬಾರಿಗೆದ ಧರ್ಮಚಾವಡಿದ ಗದ್ದಿಗೇಡು ಒಂಜಿ ಪುಣ್ಣುಗು ನುಪ್ಪುಗು ತತ್ವರ ಬರಂದಿ ಲೆಕ್ಕ ಬತ್ತಿನಕ್ಲನ ಬಡವು ಆಸರನು ಆಸರನು ಎಂಚ ನೀಗಿಸ ಹೊಂದಿತ್ತೇರು ಯೋಚನೆ ಮನ್ಪುಗ. ಆ ಮನಸ್ಸುಲು ಆ ಕಾಲಡು ಎಂಚ ಇತ್ತುಂಡು. ಇತ್ತೆ ನಮ್ಮಡ ಪೂರ ಸೌಕರ್ಯ ಉಂಡು, ಸಂಪತ್ತುಂಡು, ವಿದ್ಯಾವಂತರಾತ ಬುದ್ಧಿವಂತರಾತ ಪೂರ ಇತ್ತುಂಡಲ್ಲ ಮನಸ್ಸು ಎಂಚ ಉಂಡು ಯೋಚನೆ ಮನ್ಪು, ಯೋಚನೆ ಮನ್ಪು. ಈ ಜಾಗೆ ಆ ಕಾಲಡ ಎಂಚಪ್ಪು ನಮಕ್ 400-500 ವರ್ಷದ ಬೊಕ್ಕ ಈ ಒಂಜಿ ಸುಯೋಗ ಬತ್ತದಿತ್ತುಂಡ ಈ ಸುಯೋಗ ಬತ್ತಿನ ಈ ಕಾಲಡು ನಮ ಎಂಚೋಲ್ಲ ಯೋಚನೆ ಮನ್ಪು, ಯೋಚನೆ ಮನ್ಪು.
ಪ್ರಸ್ತುತ ದಿನಗಳಲ್ಲಿ ಭೂಮಿಯ ತಾಪ ಏರ್ತಿದ್ರೆ ಒಂದು ಕಡೆ ಮನುಷ್ಯನ ಮನಸ್ಸಿನ ವಿಕಲ್ಪ ಸಂಘರ್ಷ ಹೆಚ್ಚುತ್ತಿದೆ. ಅಧಿಕಾರ ವ್ಯಾಮೋಹದಿಂದ ದೇಶದ ಖಜಾನೆ ಲೂಟಿಯಾಗ್ತಾ ಇದೆ. ಇಂದು ಸಂಪತ್ತಿನ ಕೊರತೆ ಇಲ್ಲ, ಆದರೆ ಹೃದಯ ಶ್ರೀಮಂತಿಕೆಯ ಕೊರತೆ ಇದೆ. ಆಚಾರ, ಆಚರಣೆ, ವಿಚಾರ, ಬದ್ಧತೆ ಅರಿತುಕೊಳ್ಳುವ ಅವಶ್ಯಕತೆ ಇದೆ ಎಂದರು.
ಒಂಜಿ ಕಡೆಟ್ ಭೂಮಿದ ತಾಪ ಏರೊಂದುಂಟು, ಒಂಜಿ ಕಡೆಟ್ ಮನುಷ್ಯನ ಮನಸ್ಸದ ವಿಕಲ್ಪಲು ಹೆಚ್ಚಾವೊಂದು, ಒಂಜಿ ಕಡೆಟ್ ಸಂಘರ್ಷಲು ಜಾಸ್ತಿ ಆವೊಂದು, ಒಂಜಿ ಕಡೆಟ್ ಅಧಿಕಾರದ ವ್ಯಾಮೋಹಡು ಇಡೀ ದೇಶದ ಖಜಾನೆ ಲೂಟಿ ಆಪುನ ಕೆಲಸ ಆವೊಂದು. ಯೋಚನೆ ಮನ್ಪೊಡು, ಯೋಚನೆ ಮನ್ಪೊಡು. ಇನಿ ಸಂಪತ್ತದ ಸಮಸ್ಯೆ ಅತ್ತು, ಇನಿ ಹೃದಯ ಶ್ರೀಮಂತಿಕದ ಕೊರತೆ ಸಮಾಜ. ನಮ್ಮೋಲೆ ಪುನಂಚಿನ ಆತ್ಮ ಜೀವ ಪನ್ಪೆರೆ ಆ ಜೀವ ಇಪ್ಪುನೇಟ ಮಾತ್ರ ಈ ದೇಹಕ್ಕೆ ಬೆಲೆ ಇಪ್ಪುನಿ. ಸ್ವಾಮಿಲು ಪಾತೆರೊಂದಿತ್ತಿಲಕ್ಕನೆ ಪಟಕ್ ಪೋಂಡು ಉಲಾಯ್ದ ಬೊಕ್ಕೇರ್ಲ ಮುಟ್ಟೆರ ಬರ್ಪುಜೇರು ಪೂರ ಬಲಿಪೇರು ನನ್ನ ಮೀದೇ ಪೋಡಾವು ಇಲ್ಲಡೆ ಪೋನ.
ತೂಲೆ ಯೋಚನೆ ಮನ್ಪುಲೆ ನಮ್ಮ ಸ್ಥಿತಿ ಎಂಚಿನ. ಈ ಜೀವ ಪೋಂಡ, ಜೀವದೊಲ ಎತ್ತಿನಂಚಿನ ಶಿವ ಪೋಂಡ, ಬೊಕ್ಕ ಶವ ಬೊಕ್ಕ ನಮ್ಮ ಯೋಚನೆ ಮನ್ಪು. ಏತ್ ಬೇಗ ಏತ್ ಬೇಗ ಸಂಸ್ಕಾರ ಮನ್ಪು ಬಂದುಲೆ ಯೋಚನೆ ಮನ್ಪುಲೆ. ನಮ್ಮ ಇಡೀ ಮನುಷ್ಯ ಜೀವರಾಶಿ ಇನಿ, ಪ್ರತಿ ಒಂಜಿ ಜೀವ ಸಂಕುಲ ಇನಿ, ಇಡೀ ಸಮಾಜ ಇನಿ ವೈಭವಡ್ ನಮ್ಮ ಉಲ್ಲ ಅಂಡ ನಿಜವಾಯಿನ ಅಸ್ತಿತ್ವ ಒರಿಪುನ ಸ್ಥಿತಿ ನಮ್ಮ ಇಚ್ಛೆ.
ಇನ್ನು ಧಾರ್ಮಿಕ ಪರಿಷತ್ ರಾಜ್ಯ ಸದಸ್ಯ ರವಿಶಂಕರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ರು. ಧಾರ್ಮಿಕ ಮುಖಂಡ ಶ್ರೀಕೃಷ್ಣ ಶಿವಕೃಪಾ ಕುಂಜತಬೈಲು ಉದ್ಘಾಟಿಸಿದ್ರು. ಮಂಜನಾಡಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಆಡಳಿತ ಮುಕ್ತೇಸರ ರಾಮದಾಸ ಹಲ್ವಾ ಮಂಜನಾಡಿ, ದೈವಜ್ಞ ಶಶಿ ಪಂಡಿತ್, ಇನೋಲಿ ಶ್ರೀ ಸೋಮನಾಥೇಶ್ವರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಸರ ಚಂದ್ರಹಾಸ್ ಪೂಂಜ ಕಿಲ್ಲೂರುಗುತ್ತು, ಧಾರ್ಮಿಕ ಮುಖಂಡರಾದ ರಾಜೇಶ್ ಶೆಟ್ಟಿ ಪಜೀರುಗುತ್ತು, ಲಯನ್ಸ್ ಕ್ಲಬ್ ಅಧ್ಯಕ್ಷ ಮಂಜುನಾಥ್ ಆಲ್ವಾ, ಅಸೈಗೋಳಿ ಅಯ್ಯಪ್ಪ ಸ್ವಾಮಿ ಮಂದಿರದ ಟ್ರಸ್ಟಿ ಚಂದ್ರಶೇಖರ್ ಮಂಟಮೆ, ಧರ್ಮ ನಡಾವಲಿ ಸಮಿತಿ ಗೌರವಾಧ್ಯಕ್ಷ ಸತ್ಯನಾರಾಯಣ ಭಟ್ಟ ಕೊನಾಜಬೀಡು, ಪಟ್ಟೋರಿ ದೈವ ಗಡಿ ಪ್ರಧಾನ ತಿಮ್ಮಯ್ಯ ಕಾಜವಯ್ಯಾನೆ, ದಿವಾಕರ ಭಂಡಾರಿ, ಆಕೃತಿ ಪಬ್ಲಿಕೇಶನ್ನ ಕಲ್ಲೂರು ನಾಗೇಶ ಮೊದಲಾದವರು ಉಪಸ್ಥಿತರಿದ್ದರು.
ಮಂತ್ರಿಮಂಡಲಕ್ಕೆ ಅದು ಈತ ಜನ ಎದುರು ಪಾಡೋದಿಲ್ಲ. ದೈವ ನನ್ನಪ್ಪೆ ಮಲ್ಪಂದು ಪುನಃ ಮಲ್ಪಾದಿಂದ ಉಪ್ಪುನಾಗ ನನ್ನ ಏತು ಅಂಚಿನ ಕೆಲಸ ಬರ್ತಂದಲ್ಲ ಈ ಮಿತ್ತು ಯಾನ ಆಯನ ಮಿತ್ತಿಂದೆ ಪುಣಿ ಮೇಲೆ ಮಿತ್ತದೆ ಬೊಕ್ಕ ಮನುಷ್ಯ ಜ್ಞಾನ ಎಡ್ಡೆತ್ತಿನ ಎನ್ನೊಟ್ಟಿಗೆ ಎತ್ತಿನ ಪೂರ ಪಾಪದಕ್ಲಿ ಇತ್ತು ಇಲ್ಲು ಪೂರ ಪಾಪದಕ್ಲಿ ಹೆಂಗೆ ಅವೇ ಸಂತೋಷ. ದಿನಕ್ಕೆ ಏ ತಿಂಗಳು ವರ್ಷ ಏತೋ ಸತಿ ಅನ್ನದಾನ ಹಾಕೊಂಡು ಯಾನ್ ನಾಕಲ್ಲಪ್ಪ ಬರ್ಪೆ ಸಂತೋಷ ಆಗ್ಬಿಡುತ್ತೆ. ಈ ಮೂಲ ತೂನಾಗ ಈತಿ ಜನ ಈತಿ ಜನ ಮೂಲ ಸೇರ್ದೇರಿ ಅನ್ನದಾನ ಬಾಪದ ಪಾಪದಕಲು ಅಕಲೆಗಿತ್ತನ ಪ್ರೀತಿ, ಅಕಲೆಗಿತ್ತನ ಭಕ್ತಿ, ಅವು ಪಾರಿಮಲ್ಲ ಭಕ್ತಿ. ಇದು ನಮ್ಮ ಬೇರೆ ಪಂಡ ಕೊಂಚ ಪಂಡೇರಿ ಯಾನ ಕೊಂಚ ಈರ್ ಪಂಡೇನೆ ಯಾನ್ ಪನ್ಪೆ. ದೇವೇರು ಎನ್ನ ಲೆಕ್ಕೋಡು ದೇವೇರು 5 ಸ್ಟಾರ್ ಹತ್ತಿನ 7 ಸ್ಟಾರ್ ಜಾಗ ಕೇಂದ್ರ ದೇವರಿಗೆ ಕ್ರಮವತ್ತಾಯನ ಗುಡಿ.
ಎಂಕ ಅದ್ಭುತ ಅಂದಾದ ತೋಜಿನ ಮಣ್ಣು ಒಂಜಿ ವಾಲೆ ಬತ್ತಿಗೆ ಇರು ಜಾತಕ ಬರೆ ಬರ ನಾ ಜಾತಕ ಬರಪೆ ಅಪಗ ಎಂಕೊಂದು ಜಾತಕ ಬರೆದು ಕೊರ್ಲಿ ಯಾಮಂಡ ಇಂದು ಜಾತಕ ದಾಯಕ ಅಗತ್ಯ ಉಂಟ ಮನುಷ್ಯನ ಸ್ವಂತಿಕದ ಮಿತ್ತ ಜಾತಕ ದಾಯ. ಅಪಗ ಆ ಬಾಲಿಗಂಡು ಈರು ಅಂಕಲ್ ಈರು ಅಂಚದ ಎಂಚ ಬಾತಿರುವರಂದು ಐಕ್ ಸನ್ ಮೂನ್ ಬಕ್ಕ ಅರ್ತ್ ಮಾತ ನಮ್ಮ ತೂಪತೆ ಅಂದು ಮಾರ್ಸ್ ಮರ್ಕ್ಯುರಿ ಜುಪಿಟರ್ ಸ್ಯಾಟರ್ನ್ ಅಂದ್ರೆ ಮತ್ತು ನಮ್ಮ ತೂಪು ಜೊತೆ ತೂಪುಜಿ ಬೊಕ ಶ್ರೀರಾಮನ ಜನನ ಕುಂಡಲಿಡಿ ಇಂಚೆಂಚಗ್ ಉಂಡು ಪ್ಲಾನೆಟ್ ಚಾರ್ಟ್ ಉಂಡು ಬಂಡೆ ನಮ್ಮ ಬಂತಿರು ಆಂಡು.
ಇಂದು ಮಾತ್ರ ಬಾಲೆ ಎಂಕ್ ಹಾಕುದನ ಅತನ ಎಚ್ಚರಿಕೆ ಬಂದ ಗೊತ್ತುಚಿ. ಇನ್ನು ಆ ಬಾಲೆ ಓಲ ಅಮೆರಿಕಡುಂಡು ಖುಷಿಟುಂಡು. ಎಂಕ್ಲ ಆಸಕ್ತಿ ಬಿಟ್ಟು ನಂಚನೆ ಎಂಚ ನಮ್ಮ ಹಿರಿಯಕ್ಲೆ ಗೊತ್ತಾಂಡು ಇಂದು. ಎಂಚ ನಮ್ಮ ಹಿರಿಯಕ್ಲೆಗೆ ಕುಜ ಈತು ದೂರಡುಂಡು, ಬುಧ ಈತು ದೂರಡುಂಡು, ಶುಕ್ರ ಈತು ದೂರಡುಂಡು, ಅವು ಈತು ಗಂಟೆಗಳು ತಿರ್ಕೊಂಡು ಇಂಚಿನ ಸಮಯ ಗ್ರಹಣ ಹಾಕೊಂಡು ಎಂಚ ಗೊತ್ತಾಂಡು ನಮ್ಮ ಹಿರಿಯಕ್ಲೆಗೆ ಒಂದು. ಐತ ಅಧ್ಯಯನ ಮಲ್ತೊಂದು ಪೋನಾಗ ನಮ್ಮ ಒಂಜಿ ನಾಸದ ಒಂದು ಸೈಂಟಿಸ್ಟ್ ಒರ್ತಿ ಉಲ್ಲೇರು, ಡಾಕ್ಟರ್ ಬಾರ್ಬರ ಎನ್ ಬ್ರೆನಾನ್ ಬಂಡು ಪುದರ್. ಅದೇನ ಲೈಟ್ ಎಮರ್ಜಿಂಗ್ ಇಲ್ಲ ಬೊಕ್ಕ ಹ್ಯಾಂಡ್ಸ್ ಆಫ್ ಲೈಟ್ಲ ರಡ್ಡ್ ಮಲ್ಲ ಒಂಜಿ ಪುಸ್ತಕ ಹಿಂಗೆ ತೆಗೆದಿತ್ತು. ಅದು ಕೆನಡಾ ಡಿಪ್ಪನಾರು. ಎಂಕ್ ಆಶ್ಚರ್ಯ ಆ ಪುಸ್ತಕ ಓದುದು. ಆ ಪ್ಯಾರಾನಾರ್ಮಲ್ ಸೈಕಾಲಜಿ ಆಗಿ ಅದ್ಭುತನು. ಎನ್ನ ಹಿರಿಯಕ್ಕುಲು 5000 ವರ್ಷ ದುಂಬೆ ವೇದದ ಮುಖಾಂತರ ಎನ್ನ ಹಿರಿಯಕುಲು ಎನ್ನ ಪರಂಪರೆ ಸನಾತನ ಧರ್ಮ ಅಪರಾಮೂಲದ ಅವಿದ್ಯಾವಂತೇರು ಭೂತದ ಆರಾಧನೆ ಐನ್ ಪಂತೇರು ಎಂಕ್ ತಿಕ್ಕಿದಿನೇಯಪ್ಪ ಏತೋ ಬಕ್ಕ ಇಂಕ್ ಬಹುಶಃ ಅಲ್ತು ಬಕ್ಕ ಜ್ಞಾನೋದಯ ಐನ. ಅಂಚ ಸುಮಾರು ಪರಿವರ್ತನೆಗಳು ಬದುಕಡ ಆಪುಂಡು. ಮಾತ್ರೆಗಳ ಒಂಜೊಂಜಿ ರೂಪದ ಅನುಭೂತಿಲು ಪ್ರತಿಯೊಂಜಿ ಕಾಲಘಟ್ಟದ ಬರ್ಪುಂಡು. ಪ್ರತಿ ಒರಿಯಲ ಸಂಥೇನೆ, ಪ್ರತಿ ಒರಿಯಲ ದೇವತಾ ಗುಣ ಇಪ್ಪುನ.
2021 ಕೊರೋನಾದ ಟೈಮುಡು ಒಂಜಾತ್ ವ್ಯವಸ್ಥೆ ಅವ್ಯವಸ್ಥೆ ಆದಿತ್ತನು. ಯಾನ್ಲ ಕೃಷ್ಣನೆಲ್ಲ ಕಡೆ ಪಾತ್ರ ಒಂದು ಬತ್ತ. ಅಪಗ 2020 21 ಆ ಕೊರೋನಾದ ಸಂದರ್ಭಡು ಒಂಜಾತ್ ಜನ ಆರ್ಥಿಕವಾದ ಬಾಕಿ ಮಾತಾನ ಎಟ್ಲ ದೈವಾರಾಧನೆ ಪ್ರತಿಯೊಂಜಿ ಎಟ್ಲ ಸಂಪತ್ತದ ದೃಷ್ಟಿಡ ಬಾಕಿದ ಎಟ್ಲ ಪೂರ ಕಲೆ ಒಂದು ಬತ್ತದಂತ ಆದಿತ್ತನು. ಇದು ಕರಿನ 2 ವರ್ಷಡು ಬೇತೆ ಬೇತೆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಜೀರ್ಣೋದ್ಧಾರ ಬಾರಿ ಪೊರ್ಲುಡು ಆ ಒಂದುಂಡು. ಈ ಸರ್ತಿ ಕಡೆ ಕೃಷ್ಣನೆ ಪಂಡ್ಲೇಕನೆ ಆಮೇಟ್ ಆಮೇಲೆ ಕಾಪು ಮುಟ್ಟ, ಈ ಮೇಟ್ ದಕ್ಷಿಣ ಕನ್ನಡ, ಉಡುಪಿ, ಅವಿಭಾಜಿತ ಕಾಸರಗೋಡು ಮಾತು ಬೇತೆ ನಮ್ಮನೆದ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ಪುಣ್ಯದ ಕೆಲಸ ಆ ಒಂದುಂಡು.
ಒಂಜಿ 2 ವರ್ಷಕ್ಕೆ ತುಂಬು ಯಾಣಿ ಒಂಜಿ ಜಾಗಾಗ ಬತ್ತಿತ್ತೆ. ನಮ್ಮ ಸಂತೋಷ್ ಶೆಟ್ಟರ್ ಲೆತ್ತಿತ್ತೇರು. ಬಾರಿ ಒಂಜಿ ನಿರ್ಜೀವ ಸಿಸ್ಟ್ ಒಂಜಿ ಎಲ್ಲಿ ಒಂಜಿ ಗುಡಿತ್ತನಾತೆ. ಆಂಡ ಒಂಜಿ ಅಜಿಪ ದಿನಟ್ಟು 2 ತಿಂಗಳು ಈತ್ ಪೊರ್ಲು ಒಂಜಿ ಲೆವೆಲ್ ಮಂತದ ಈತ್ ಪೊರ್ಲು ಒಂಜಿ ಶೋಕದ ಒಂಜಿ ಬೇಲೆ ಮನ್ಪೊಡುದಾಂಡ ಐಕ್ ಬಾರಿ ಈ ಊರುದಕ್ಲ ಜವನೇರ್ನ ಬಾರಿ ಶ್ರಮ ಉಂಡು. ಅಕ್ಲೆ ಫಸ್ಟ್ ಅದೇ ಒಂಜಿ ಅಭಿನಂದನೆ ಪಣೊಂದಿಲ್ಲ. ದಯಪಂಡ ಮುಲು ಬಾರಿ ಶ್ರಮದನ ನಡತದುಂಡು. ನೆಕ್ ಊರುದಕ್ಲ ಬಾರಿ ಒಂಜಿ ಆಸಕ್ತಿಡ್ ಕೂಡುದ ಊರುದ ಪೊಂಜನಕ್ಲು ಜವನೇರು ಸೇರಿದು ಬಾರಿ ಬೇಲೆ ಮಂತೇರು. ಅವು ಯಾನ್ ಸ್ಟೇಟಸ್ ಬೊಕ್ಕ ನಮ್ಮ ಜವನೇರ್ನ ಪೈಕಿ ಕೇಣೊಂದುಲ್ಲೆ ತೂವೊಂದುಲ್ಲೆ. ಯಾನ್ ನಮ್ಮ ಕೈತಲ್ದೇನೆ ಮಂಜಾಡ್ದೇನೆ. ಅಂಚಾದ ಪುನಗ ನಮ್ಮ ಜವನೆರಿಗೆ ಇನ್ನ ಏತು ಒಂಜಿ ಅಭಿನಂದನೆ ಪಂಡಲ್ಲ ಯಾವಂದು ಐಕ್ ಭಾರಿ ಶ್ರಮ ಉಂಡು. ಅವತ್ತೊಂದೇ ಮಾತ ಪಿದೈದಕ್ಲ ಭಾರಿ ನೆಕ್ಕೊಂಜಿ ಒತ್ತಡ ಕೊರ್ದು ಬಾರಿ ಇನಿಯೊಂಜಿ ಈ ಸ್ಥಿತಿಗೆ ಬರೋಡನ ಅಪ್ಪೆ ಮುಲು ಉಳ್ಳಾಲ್ದಿ ಅಪ್ಪೆ ಮುಲು ನೆಲೆ ಆತಾಲು ಮನ್ಪಣೆಗೆ ಒವ್ವೇ ಒಂಜಿ ಸಂಶಯ ಇಜ್ಜಿ.
ಧರ್ಮ ನಡಾವಳಿ ಸಮಿತಿಯ ಅಧ್ಯಕ್ಷ ಸಂತೋಷ್ ಶೆಟ್ಟಿ ಪುಲ್ಲು ಸ್ವಾಗತಿಸಿದರು. ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಪಟ್ಟೋರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಹಿಳಾ ಸಮಿತಿ ಅಧ್ಯಕ್ಷೆ ನಿಶಾ ರವಿಕಾನ ವಂದಿಸಿದ್ರು. ರವಿ ಪಟ್ಟೋರಿ ಹಾಗೂ ಮೋಹನ್ ಶಿರ್ಲಾಲ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಹಾಗೆಯೇ ಈ ಸಂದರ್ಭ ವಿಜೇತ್ ಮಂಚನಾಡಿ ಬರೆದಿರುವ ಪಟ್ಟೋರಿಯ ದೈವಂಗಳ್ ಕೃತಿಯನ್ನ ಬಿಡುಗಡೆಗೊಳಿಸಲಾಯಿತು. ಕೃತಿಯ ಕುರಿತು ವಿದ್ವಾಂಸರಾದ ಚಂದ್ರಹಾಸ್ ಕನಂತೂರು ಮಾತನಾಡಿದರು.
ಆ ಕ್ಷೇತ್ರದ ಪಿನ್ನೆಲೆ ಎಂಚಿನ ಅವಳು ದಾಯೆ ಆ ದೈವಲು ಅಡಿಗೆ ಬತ್ತಂಡು ಆಯ್ತು ಆರಾಧನೆ ಎಂಚಿನ ಆ ದೈವಲ್ನ ಸ್ವರೂಪ ಎಂಚಿನ ನೀನು ಮಾತ್ರ ನಮ್ಮ ತೆರೆಯೋ ನೋಡು. ನಿಜವಾದ ಪಟ್ಟೋರಿದ ದೈವಂಗಳು ಆಯ್ತಾ ಮೂಲ ಉಪ್ಪುನು ಕಣಂತೂರು ಬಕ್ಕ ಕೂಟತ್ತಾಜಿಡು. ಕಣಂತೂರುಗು ಗಟ್ಟ ಜತ್ತದ ಬತ್ತಿನ ದೈವ ತೋಡಕ್ಕಿನಾರು ತೋಡ ಬರೀತ ಕುಕ್ಕುದ ಮರಟ್ಟು ಆರು ಸುರು ತೋಜಿ ನಡೆದಾದರೆ ತೋಡಕು ಕುಕ್ಕಿನಾರು ಬಂದು ಪುದರ್ ಬತ್ತಂದು ಹಿಡ್ದು ಬಕ್ಕ ಕಣಂದೂರು ನಿಲೆ ಆಯರಾರು. ಒಂತೆ ಸಮಯದ ಬಕ್ಕ ಅರಿಗೆ ಪಡ್ಡಾಯಿ ಕಡಲು ಮೀಯೋಡು ಮನಸ್ಸಾಂಡು. ಅಪಗ ಕೂಟತ್ತಜಡು ನಿಲೆ ಆಯಿನಂಚಿನ ಉಳ್ಳಾಲ್ ದೆಪ್ಪೆ ಅಕಲು ಉಳ್ಳಾಲ್ ದೆಪ್ಪೆನು ತಂಗಡಿ ಬಂದು ಅವ್ರು ಸಂಬೋಧನೆ ಮಾಡ್ತಿದ್ದೀರಿ. ಉಳ್ಳಾಲ್ ದೆಪ್ಪ ನಮಗೆ ಬಂಟ ಜಾವದೆ ಬಂಟ ಜಾವದೆ ಮೆಗ್ಗಿ ಪಂಡ ಪಂಡದಾರು ತರ್ಕೊಂದಿರು. ತೊಡಕಿನಾರು ಕಡಲ ಮೀಯೋಡು ಒಂದು ಆಸೆ ಮಲ್ಪುನಾಗ ಉಳ್ಳಾಲ್ದಿ ತೆರೆದು ಪಂಡರಿಗೆ ಈರು ಕಡಲ್ ಮೀಯರೆ ಪೋಪರಡ ಯಾನ್ಲ ಬರ್ಪೆ ಪಂದು ಅಂಚ ಇರುವೇರ್ಲ ಅಕಲ ಸಂಗಾತಿಯರ್ನೊಟ್ಟಿಗೆ ಕಡಲು ಮೀಯರೆ ಅಂದು ಉಳ್ಳಾಳಗೆ ಪೋಪೇರು. ಪೋನಾಗ ಈ ಜಾಗೆಡು ಈ ಪಟ್ಟೋರಿದ ಮಣ್ಣಡು ಒಂತೆ ಬರ್ತು ಕೊಲ್ಲುದು ವಿಶ್ರಾಂತಿದ ತನ್ನ ಜಾಗೆ ಪನ್ಪುನ ಒಂಜಿ ನಂಗೆ ಪಾರ್ತನದ ಮೂಲಕ ತೆರೆದು ಬರ್ಪುನ ಜನ ಸತ್ಯ.
ಬಳಿಕ ವಿಜಯ್ ಶೆಟ್ಟಿ ಮಂಚನಾಡಿ ಅವರನ್ನ ಧರ್ಮ ನಡಾವಳಿ ಸಮಿತಿ ವತಿಯಿಂದ ಅಭಿನಂದಿಸಲಾಯಿತು.
ಸೈತೇ ಪೋಂಡು ಮಾರೆ.
ಏ ರಕ್ಷಣ್ ಬ್ರೂ ಈರ್ದಾನೆ ಮೂಲು.
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ ಮುಸುಂಟುನು ಮಲ್ಲ ಮೂಡ ದಿಂಜಿನ ಮುಜ್ಜು ತಲಕ ಮಲ್ಪೋರೆ ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಖಲ್ ಈತ್ ಕಾಸು ಮಲ್ಪೋರ್, ನಿಖಲೆ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ.
ಮೊಬೈಲ್ ದೆಪ್ಪೆರ್ ಉಂಡಿ ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರು.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಖಲ ಪದಂಗಿನ ಕೊಡೋದು ನಾಯಿಗೆ ಬಾಡ್ಲಿ, ನಿಖಲ್ ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ EMI ಉಂಡಾ?
ಉಂಡೋ.
ಝೀರೋ ಡೌನ್ ಪೇಮೆಂಟ್ ಉಂಡಾ?
ಉಂಡೋ.
ಮೊಬೈಲ್ ಸರ್ವಿಸ್ ಉಂಡಾ?
ಉಂಡೋ.
ಬ್ರ್ಯಾಂಡ್ ಪ್ರಮೋಟರ್ಸ್ ಫೆಸಿಲಿಟಿ ಉಂಡಾ?
ಉಂಡೋ.
ಡೆಮೋ ಡಿಸ್ಪ್ಲೇ ಉಂಡಾ?
ಉಂಡೋ.
ಡಿಸ್ಕೌಂಟ್ ಉಂಡಾ?
ಉಂಡೋ.
ಮಾತ ಬ್ರ್ಯಾಂಡ್ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ.
ಮುಂಡು.
ಚುಟ್ಟಿ ಪನ್ನಿಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ್ನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ, ನಮ್ಮಲ್ಲಿ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರ ಮಾರ ಇಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅಕ್ಕಿ.
ಅತ್ತಿ ಮೊಬೈಲ್.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ.
ಬಲೆ ಬಲೆ.
ಬಲೆ ಬಲೆ. ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.